ಸೃಷ್ಟಿಯಿಂದ ಹಿಡಿದು ಸಿನಿಮಾವರೆಗೆ ಪದ್ಮ ಹರಡ್ಕೊಂಡಿದೆ.
ಈ ಒಂದು ಕಮಲ ಪದ್ಮ ಇದು ಕೇವಲ ಒಂದು ರಾಷ್ಟ್ರೀಯ ಹೂವಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಸಭ್ಯತೆ, ನಮ್ಮ ಅಸ್ತಿತ್ವ, ನಮ್ಮ ಪರಂಪರೆ ಮತ್ತು ನಮ್ಮ ಕಲ್ಚರು, ಅದೇ ರೀತಿಯಲ್ಲಿ ಗುರುತು ಅಂತೇಳಿ ಗೊತ್ತಾಯ್ತು.
ಭಾರತೀಯತೆಯನ್ನ ಒಪ್ಪಿಕೊಳ್ಳುವಂಥವರು ಅಥವಾ ಭಾರತ ಅಂದರೆ ಏನು, ಅದರ ಪಾರಂಪರಿಕ ಜ್ಞಾನವೇನು, ಅದರ ದರ್ಶನ ಬಯಸುವಂಥವರು ಈ ಚಿತ್ರವನ್ನು ನೋಡಬೇಕು.
ಈ ಚಿತ್ರನ ಖಂಡಿತ ನೋಡಿ, ಯಾಕೆಂದ್ರೆ ನಮ್ಮ ಇಡೀ ದೇಶನ ಒಂದು ಸುತ್ತು ಹಾಕಿ ಬಂದಂಗ ಆಗುತ್ತೆ.
ನಾನು ಎಷ್ಟೊಂದು ಕಲಿದೇ ಇರುವಂತ ವಿಷಯಗಳನ್ನ ಕಲೀಲಿಕ್ಕೆ ನಾನು ಇವತ್ತು 2 ಗಂಟೆ ಹೊತ್ತು ನೋಡಿದ್ದು ಕೂಡ ಅದನ್ನೇನೆ. ತುಂಬಾ ಆ ಮಕ್ಕಳಲ್ಲಿ ಒಬ್ಬಳಾಗಿ ಕೂತ್ಕೊಂಡು ನಾನು ಆ ಪಾಠವನ್ನ ಕಲ್ತಿದ್ದೀನಿ.
ಗೆಳೆಯ ಸುಚೇಂದ್ರ ಪ್ರಸಾದ್ ಅವರ ಇತ್ತೀಚಿನ ಹೊಸ ಚಿತ್ರ ಪದ್ಮಗಂಧಿ ಒಂದು ಹೂವಿನ ಸುತ್ತ ನಡೆಯುವಂಥ ಒಂದು ಕಥಾನಕ. ನಮ್ಮ ಸಂಸ್ಕೃತಿಯ ಬೇರುಗಳನ್ನು ಶೋಧಿಸುವಂತಹ ಪ್ರಯತ್ನ ಈ ಚಿತ್ರದಲ್ಲಿದೆ. ಈ ಹಿಂದೆ ಸಂದಿಗ್ಧ, ಪ್ರಪಾತ, ಮಾವು ಬೇವು ಅನ್ನುವಂಥ ಸದಭಿರುಚಿಯ ಚಿತ್ರಗಳನ್ನು ನೀಡಿದಂಥ ಸುಚೇಂದ್ರ ಪ್ರಸಾದ್ ಅವರು ಹೊಸ ಚಿತ್ರದೊಂದಿಗೆ ಹೊಸ ವಸ್ತುವನ್ನು ಹೆಣೆದು ನಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಡಿಸೆಂಬರ್ 12ನೇ ತಾರೀಕು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗ್ತಾ ಇದೆ. ತಾವೆಲ್ಲರೂ ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಕೇವಲ ಒಂದು ಕಮಲದ ಹೂವಿನ ಸುತ್ತ ಹೆಣೆದಿರ್ತಕ್ಕಂತಹ ಈ ಒಂದು ಚಿತ್ರದಲ್ಲಿ ಏನೇನೆಲ್ಲ ಇದೆ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಆಹಾರಕ್ಕೆ ಸಂಬಂಧಪಟ್ಟಂಥದ್ದು, ಶಿಲ್ಪಕಲೆಗೆ ಸಂಬಂಧಪಟ್ಟಂಥದ್ದು, ದೈವಕ್ಕೆ ಸಂಬಂಧಪಟ್ಟಂಥದ್ದು, ಇನ್ನೂ ಅನೇಕ ಮಾಹಿತಿಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಚಲನಚಿತ್ರವನ್ನು ಮಕ್ಕಳಿಂದ ಮುದುಕರವರೆಗೆ ನೋಡಲೇಬೇಕಾದಂತಹ ಚಿತ್ರ.
ಕಮಲದ ಹೂವಲ್ಲಿ ಇಷ್ಟೆಲ್ಲ ಅಡಗಿದೆ, ಆಧ್ಯಾತ್ಮಿಕವಾಗಿ ಮತ್ತೆ ಸೈಂಟಿಫಿಕ್ ಆಗಿ ಅಥವಾ ಧಾರ್ಮಿಕವಾಗಿ ಇಷ್ಟೆಲ್ಲ ವಿಷಯ ಇದೆ ಅಂತ ತಿಳ್ಕೊಳ್ಳೋದೇ ನಮ್ಗೆ ಒಂಥರ ಕುತೂಹಲ ಅನ್ಸ್ತು ಇವತ್ತು.
DrSRLeela ಅವರನ್ನು ಒಂದು ಮಗುವಿನ ಸಂಕೇತದಲ್ಲಿ ಸುಚೇಂದ್ರ ಪ್ರಸಾದ್ ಕಲ್ಪಿಸಿದ್ದುಂಟಲ್ಲ, ಒಂದು ಮಗುವಿನ ಕಣ್ಣು ಪದ್ಮವನ್ನ ಹುಡುಕುವುದುಂಟಲ್ಲ, ನನಗದು ತುಂಬಾ ಒಳ್ಳೆಯ ಒಂದು ಸಂಕೇತ ಅನಿಸಿತು. ಇಡೀ ಒಂದು ಶಾಲೆಯ ವಾತಾವರಣವನ್ನು ಇಟ್ಟುಕೊಂಡು ಭಾರತೀಯ ಪರಂಪರೆಯನ್ನು ಹುಟ್ಟಿನಿಂದ ತೊಡಗಿ ಅದರ ಎಲ್ಲ ಮೂಲ ಶೋಧ ಮಾಡಬೇಕಾದವರು ಮಕ್ಕಳು ಅನ್ನುವ ಸಂದೇಶ, ಅದಕ್ಕೆ ಗುರು ಒಬ್ಬ ಎಷ್ಟು ಆಪ್ತವಾಗಿ ಸಹಕರಿಸ್ತಾನೆ. ಈ ಕಾನ್ಸೆಪ್ಟ್ ನನಗೆ ಬಹಳ ಇಷ್ಟ ಆಯ್ತು. ನಾನು ಸುಚೇಂದ್ರ ಪ್ರಸಾದ್ ಅವರಿಗೆ ಬಹಳ ಬಹಳ ಪ್ರೀತಿಯಿಂದ ನಮಿಸಿದೆ.
ಈಗ ಈ ಸಿನಿಮಾ ನೋಡ್ಬೇಕಾದ್ರೆ ಎಷ್ಟು ಇದ್ರ ಮೇಲೆ ಕೆಲಸ ಮಾಡ್ಬೋದು ಅಂತ ಒಂದು ಹೊಸ ಇದನ್ನ ಹಾಕೊಟ್ರು. ಒಂದು 10-15 PhDಗಳು ಮಾಡ್ಬೋದು ಯೂನಿವರ್ಸಿಟಿಗಳಲ್ಲಿ. ಲೀಲಾ ಮೇಡಮ್ ಅವ್ರನ್ನ ಸಂಪರ್ಕಿಸಿ ಯೂನಿವರ್ಸಿಟಿಗಳು ಖಂಡಿತ ಈ ತರದೊಂದು ಹೊಸ ಆಯಾಮ ಹುಡುಕ್ತಾ ಇರ್ತಾರೆ. ಸುಮ್ಮನೆ ಅದೇ ಹಳೆ ಸಬ್ಜೆಕ್ಟ್ ತಗೊಂಡು ಅದನ್ನೇ ಹೆಚ್ಚು ಕಡಿಮೆ ಮಾಡಿ ಸಮಯ, ಶಕ್ತಿ, ಬುದ್ಧಿವಂತಿಕೆಯನ್ನ ಯಾವ್ದಕ್ಕೆ ಬಳಸಬೇಕು ಅನ್ನೋದಕ್ಕೆ ಸರಿಯಾದ ನಿದರ್ಶನ ಅಂದ್ರೆ ಡಾಕ್ಟರ್ ಲೀಲಾ ಮೇಡಮ್ ಮತ್ತೆ ಸುಚೇಂದ್ರ ಪ್ರಸಾದ್ ಅವರು.
ಕಮಲನ ವಿಗ್ರಹಗಳು ಮಾಡಬೇಕಾದ್ರೆ ಆಮೇಲೆ ಅಸ್ಟ್ರಾನಮಿನಲ್ಲಿ, ಸಂಗೀತದಲ್ಲಿ, ಇವನ್ ಫ್ರೀಡಮ್ ಮೂವ್ಮೆಂಟ್ ಎಲ್ಲಾ ಕಡೆ ಅದು ಕಮಲದ ವ್ಯಾಪ್ತಿ ಎಷ್ಟಿದೆ ಅಂತ ಹೇಳಿ ತೋರಿಸಿದ್ದಾರೆ. ಇದನ್ನು ಒಂದು ಗೊತ್ತಾಗುತ್ತೆ ನಮಗೆ, ನಮ್ಮ ಹೃದಯದ ಇರ್ತಕ್ಕಂಥ ಹೃದಯ ಕಮಲ ಅರಳಬೇಕು. ಆಮೇಲೆ ಸಹಸ್ರಾರು ಕಮಲನು ನಮ್ಮ ತಲೆಯಲ್ಲಿ ಹರಡಬೇಕು. ಆವಾಗಷ್ಟೇ ಕಮಲದ ಪೂರ್ತಿಯಾದ ಮಹತ್ವ ತಿಳೋಕ್ಕಾಗುತ್ತೆ.
ಈ ಪದ್ಮ ಮತ್ತು ಈ ಕಮಲ ಹೂವಿನ ಬಗ್ಗೆ ಗೊತ್ತಿಲ್ಲದೆ ಇರುವಂತಹ ಅನೇಕ ವಿಚಾರಗಳನ್ನ ಅವ್ರು ಏನು 8-10 ವರ್ಷ ಅದನ್ನ ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, ಹುಡುಕಿ ಈ ಒಂದು 2.5 ಗಂಟೆಯಲ್ಲಿ ನಮ್ಮನ್ನು ತಲುಪಿಸಿದ್ದಾರೆ. ನಾವು ಇನ್ನಷ್ಟು ಆ ಪದ್ಮದ ಬಗ್ಗೆ ತಿಳ್ಕೊಳ್ಳುವಂತ ಒಂದು ಅವಕಾಶ ಸಿಕ್ತು.
ನಾನೊಬ್ಬ ಪತ್ರಕರ್ತನಾಗಿ ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಈ ತರ ಶಬ್ದಗಳನ್ನ ಕೇಳಿದ್ದೆ ಮತ್ತು ನೋಡಿದ್ದೆ. ಆದರೆ ಇದೊಂದು ಗಂಧದ ವಾಸನೆ ಇಲ್ಲದ ಪದ್ಮಕ್ಕೆ ಪದ್ಮಗಂಧಿಯಾಗಿ ಇವತ್ತು ನಮ್ಮೆದುರಿಗೆ ಬಂದಿದೆ. ಎಲ್ಲ ಹೊಸ ಮುಖಗಳನ್ನೇ ಇಟ್ಟುಕೊಂಡು ಅವರ ಆಕ್ಷನ್ ಗಳನ್ನ, ಅವರ ಅಭಿನಯವನ್ನ ದೃಶ್ಯಕ್ಕೆ ತಂದಿರುವ ಸುಚೇಂದ್ರ ಪ್ರಸಾದ್ ಅವರು ಮತ್ತು ಡಾಕ್ಟರ್ ಲೀಲಾ ಅವರ ಶ್ರಮ ಇದೆಯಲ್ಲ, ಅದು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಎತ್ತರವಾದದ್ದು.
ಹಿಸ್ಟೋರಿಕಲ್ ಫ್ಯಾಕ್ಟ್ ಏನಿದೆ, ಅದರ ಸೈನ್ಸ್ ಏನಿದೆ, ಮೆಡಿಕಲ್ ಸೈನ್ಸ್ ಏನಿದೆ, ಅದರ ಆಧ್ಯಾತ್ಮಿಕ ಸೈನ್ಸ್ ಏನಿದೆ, ಈ ಎಲ್ಲ ಅಂಶಗಳನ್ನ ಇದರಲ್ಲಿ ಅನಾವರಣ ಮಾಡಿರುವಂತದ್ದು ಪ್ರತಿಯೊಬ್ಬ ಭಾರತೀಯ, ವಿಶೇಷವಾಗಿ ಪ್ರತಿಯೊಬ್ಬ ಹಿಂದೂ ಇದನ್ನ ನೋಡ್ಬೇಕು, ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಅದನ್ನ ತನ್ನ ಜೀವನ ಶೈಲಿಯಾಗಿ ಅಳವಡಿಸಿಕೊಂಡು ಕೋಟ್ಯಾಂತರ ನಾಗರಿಕರಿಗೆ ಈ ಒಂದು ಸಂದೇಶವನ್ನು ತಲುಪಿಸಬೇಕು ಅಂತೇಳಿ ನನ್ನ ಅನಿಸಿಕೆ.
ನೀವು ಇಷ್ಟು ವಿಚಾರವನ್ನು ಅನೇಕ ಗ್ರಂಥಗಳನ್ನು ಓದಿ ಕೂಡ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಇರ್ತಕ್ಕಂಥ ವಿಚಾರವನ್ನು ಸುಚೇಂದ್ರ ಪ್ರಸಾದ್ ಅವರು ಬಹಳ ಅತ್ಯುತ್ತಮವಾಗಿ 2 ಗಂಟೆಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಅದನ್ನು ಖಂಡಿತ ಎಲ್ಲರೂ ನೋಡಲೇಬೇಕು.
ಪದ್ಮಗಂಧಿಯಲ್ಲಿ ಕೃಷಿ ಇದೆ, ವಿಜ್ಞಾನ ಇದೆ, ಗಣಿತ ಇದೆ, ಕ್ರೀಡೆ ಇದೆ, ಸಂಸ್ಕೃತಿ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಸನಾತನ ಅಸ್ಮಿತೆ ಇದೆ. ಹಾಗಾಗಿ ಲೀಲಾ ಮೇಡಮ್ ಅವರು ತಪಸ್ಸಿನಂತೆ ಧ್ಯೇನಿಸಿದ್ದು ಅದನ್ನ ಸುಚೇಂದ್ರ ಪ್ರಸಾದ್ ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಇದನ್ನ ವಿತರಣೆ ಮಾಡಬೇಕಾದವರು ವೀಕ್ಷಕರು.
ಇದೇ ಶುಕ್ರವಾರ 12ನೇ ತಾರೀಕು ಪದ್ಮಗಂಧಿ ಒಂದು ಹೂವಿನ ಸುತ್ತ ಮೂವಿ ರಿಲೀಸ್ ಆಗ್ತಾ ಇದೆ. ಈ ಮೂವಿ ನ್ಯಾಷನಲ್ ಇಂಟ್ರೆಸ್ಟ್ ಇರೋ ಮೂವಿ. ನಮ್ಮ ನ್ಯಾಷನಲ್ ಫ್ಲವರ್ ಕಮಲ, ಅದರ ಹಿಂದೆ ಇರುವಂತ ಮೂವಿ. ನನ್ನ ಆಸೆ ಎಲ್ಲರೂ ಹೋಗಿ ಈ ಮೂವಿನ ನೋಡಿ ಟೀಮ್ಗೆ ಎನ್ಕರೇಜ್ ಮಾಡಿ.
ಕಮಲದ ಬಗ್ಗೆ ತುಂಬಾ ವಿಶೇಷವಾಗಿ ತಿಳಿಸಿದ್ದಾರೆ. ಪುರಾತನ ಅಂದ್ರೆ ಋಷಿ ಮುನಿಗಳ ಕಾಲ ಆಗಿರ್ಬೋದು, ರಾಜ ಮಹಾರಾಜರ ಕಾಲದಲ್ಲಿ ಎಲ್ಲಾ ಟೈಮ್ನಲ್ಲೂ ಸಹ ಅದಕ್ಕೆ ಉನ್ನತ ಸ್ಥಾನವನ್ನು ಸಹ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತುಂಬಾ ವಿಶೇಷವಾಗಿ ತಿಳಿಸಿದ್ದಾರೆ.
ಜಗತ್ತಿನಲ್ಲಿ ಹೂವಿನಗಳ ರಾಜ ಅಂದರೆ ತಾವರೆಯ ಪುಷ್ಪ, ಪದ್ಮಪುಷ್ಪ ಅಂತ ಕರೀತಾರೆ. ಪದ್ಮಗಂಧಿ ಅನ್ನತಕ್ಕಂಥ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಸುಚೇಂದ್ರ ಪ್ರಸಾದ್ ಅವರ ನಿರ್ದೇಶಕದಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರಥಮವಾಗಿ ಬ್ರಹ್ಮದೇವರು ಹುಟ್ಟಿದ್ದೇ ಪದ್ಮದ ಮೇಲೆ ಕುಳಿತುಕೊಂಡು ಹುಟ್ಟಿದ್ದಾರೆ. ಸಮುದ್ರ ಮಥನದಲ್ಲಿ ಪದ್ಮಪುಷ್ಪ ಹೊರಬಿಂಬಿದೆ. ಮಹಾವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ಕೊಟ್ಟಂತಹ ಪುಷ್ಪ ಇದು. ಖಂಡಿತವಾಗಿ ನಾವು ಅದಕ್ಕೆ ಪ್ರೋತ್ಸಾಹಿಸೋಣ.
ಇದೇ ಡಿಸೆಂಬರ್ 12ರಂದು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಪದ್ಮಗಂಧಿ ಅಂತ ಒಂದು ಕನ್ನಡ ಸಿನಿಮಾ ಬಿಡುಗಡೆ ಆಗ್ತಿದೆ. ಇದು ಬಹಳ ವಿಶೇಷವಾದಂಥ ಸಿನಿಮಾ. ಯಾಕೆ ಅಂತಂದರೆ ಇದರಲ್ಲಿ ಕಮಲದ ಹೂವಿಗೆ ಇರುವಂಥ ಸುಮಾರು 30,000 ಪರ್ಯಾಯ ಪದಗಳನ್ನು ಬಳಸಿ ಈ ಸಿನಿಮಾನ ಮಾಡಲಾಗಿದೆ. ಇದರ ಚಿತ್ರಕಥೆ ಕೂಡ ಆ ಒಂದು ಹೆಸರುಗಳ ಮೇಲೇ ಅವಲಂಬಿತವಾಗಿ ಮಾಡಲಾಗಿದೆ. ಒಂಥರ ಈ ಕಾಲದಲ್ಲಿ ಎಲ್ಲ ಕಡೆಯೂ ಬರೀ ಹೊಡೆದಾಟ, ಬಡಿದಾಟ, ಕ್ರೌರ್ಯ ಈ ಥರದ ಸಿನಿಮಾಗಳನ್ನೇ ನೋಡಿ ನೋಡಿ ಬೇಸತ್ತಿರೋರಿಗೆ ಇದೊಂಥರ ಶಾಂತವಾಗಿ ಒಂದು ಮನರಂಜನೆಯ ಜೊತೆಗೆ ಜ್ಞಾನವನ್ನು ಕೊಡುವಂಥ ಒಂದು ಸಿನಿಮಾ ಇದು. ಮನೆ ಮಂದಿಯೆಲ್ಲ ಕೂತು, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಕೂತು ನೋಡಬಹುದಾದಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಇಂಥ ಚಿತ್ರವನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ.
ಈ ಚಿತ್ರ ನಮಗೆ ತುಂಬ ವಿಶೇಷವಾದದ್ದು, ದೇಶಕ್ಕೆ ವಿಶೇಷವಾಗಿರುವಂಥದ್ದು, ಒಟ್ಟು ಚಿತ್ರರಂಗಕ್ಕೆ ವಿಶೇಷವಾಗಿದ್ದು ಅಂತ ನಾನು ಹೇಳಿದ್ರೆ ಅದನ್ನು ಅತಿಶಯೋಕ್ತಿ ಅಂತ ನೀವು ಖಂಡಿತ ಭಾವಿಸಬಾರ್ದು. ಯಾಕೆ ಅಂತ ಹೇಳಿದ್ರೆ ಪ್ರಾಯಶಃ ಇಡೀ ಜಗತ್ತಿನಲ್ಲಿ ಒಂದು ಪುಷ್ಪವನ್ನು ಕುರಿತು 2 ಗಂಟೆಯ ಕಥಾಚಿತ್ರ ಆಗಿರೋದು ಇದಂ ಪ್ರಥಮ ಅಂತ ಅಂದ್ಕೊಂಡಿದ್ದೀನಿ ನಾನು.
ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಬರುವ ಅನೇಕ ತಲೆಮಾರುಗಳಿಗೆ ನಮ್ಮ ನಿಜವಾದ ಭಾರತದ ಈ ಭಾರತದ ನಿಜ ವಿಸ್ತಾರವೇನು, ವೈಶಾಲ್ಯವೇನು, ಅಸ್ಮಿತೆ ಏನು, ಗೌರವವೇನು, ಇವೆಲ್ಲವನ್ನ ಈ ಚಿತ್ರದ ಮುಖಾಂತರ ಹೇಳೋ ಪ್ರಯತ್ನ ನಡೆದಿದೆ.